ಮೂರನೇ ಬಾರಿಗೆ AICC ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ b m sandeep ಅವರಿಗೆ chikkamagaluru ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಮೂರನೇ ಬಾರಿಗೆ AICC ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ b m sandeep ಅವರು ಮಾತನಾಡಿ, ನನ್ನ ಪಕ್ಷ ನಿಷ್ಠೆಯನ್ನು ಗುರುತಿಸಿ ನನಗೆ ಮೂರನೇ ಬಾರಿಗೆ AICC ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಪ್ರಾಮಾಣಿಕತೆಯಿಂದ ಪಕ್ಷ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದವರಿಗೆ ಕಾಂಗ್ರೆಸ್ ಪಕ್ಷ ಕೈ ಬಿಡುವುದಿಲ್ಲ ಎಂಬುದಕ್ಕೆ ನಾನೇ ಸಾಕ್ಷಿ ಎಂದು ಹೇಳಿದರು.
ಸಂದರ್ಭದಲ್ಲಿ ಕೆಲವೆಲ್ಲ ವಿಷಯಗಳನ್ನು ಹೇಳಿದ್ದಾರೆ. ನನಗೆ ಮತ್ತೊಮ್ಮೆ ಎಲ್ಲ ಹಿರಿಯ ನಾಯಕರುಗಳಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜವಾಬ್ದಾರಿಯನ್ನು ಮೂರನೇ ಬಾರಿಗೆ ಅಂದರೆ ದೊಡ್ಡ ರೀಶಫಲ್ ನಡೀತು. ಮತ್ತೊಮ್ಮೆ ನನಗೆ ಜವಾಬ್ದಾರಿಯನ್ನು ಕೊಟ್ಟಂಥ AICCಯ ಅಧ್ಯಕ್ಷರು ಹಿರಿಯರು ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿಯವರಿಗೆ, ನಮ್ಮ CPPಯ ಅಧ್ಯಕ್ಷರಾದಂಥ ಸೋನಿಯಾ ಗಾಂಧೀಜಿ ಮೇಡಮ್ ಅವ್ರಿಗೆ ಮತ್ತು KC ವೇಣುಗೋಪಾಲ್ರವ್ರಿಗೆ ಎಲ್ಲರಿಗೂ ಕೂಡ, ಸುರ್ಜೇವಾಲ್ ಅವರು ಕೂಡ ನನಗೆ ಪ್ರೋತ್ಸಾಹನ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ನಾನು ನಿಮ್ಮೆಲ್ಲರ ಮುಖಾಂತರ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ ಅವರು ಮಾತನಾಡಿ, b m sandeep ಅವರು ಸಕ್ರಿಯವಾಗಿ 35 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ದುಡಿದಿದ್ದಾರೆ. ಅವರ ಪಕ್ಷ ನಿಷ್ಠೆಯನ್ನು ಗುರುತಿಸಿ ಪಕ್ಷ ಮೂರನೇ ಬಾರಿಗೆ ಅವರನ್ನು AICC ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದೆ. ಅವರು ಇನ್ನೂ ಉನ್ನತ ಹುದ್ದೆಗೆ ಹೋಗಲಿ ಎಂದು ಶುಭ ಹಾರೈಸಿದರು.
ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ವತಿಯಿಂದ AICC ಕಾರ್ಯದರ್ಶಿಯಾಗಿ ಮೂರನೇ ಬಾರಿ ಆಯ್ಕೆಯಾಗಿದ್ದಂಥ ಸಂದೀಪ್ ಅವರಿಗೆ ನಮ್ಮ ಬ್ಲಾಕಿಂದ ಇವತ್ತು ಸನ್ಮಾನವನ್ನು ಆಯೋಜನೆಯನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಮಂಜೇಗೌಡರು ಮಾಡಿದರು. ಸಂದೀಪ್ ಅವರು ಸಕ್ರಿಯವಾಗಿ ಒಂದು 30-35 ವರ್ಷದಿಂದಲೂ ಸಹ ಪಕ್ಷದಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿದ್ದರು. ಅವರಿಗೆ ಇವತ್ತು ಉನ್ನತ ಸ್ಥಾನ ಸಿಕ್ಕಿದೆ ಅಂತ ಹೇಳಿದ್ರೆ ಅವರು ಮಾಡಿದಂಥ ಕೆಲಸಗಳು ನಿಂದ ಅವರಿಗೆ ಉನ್ನತ ಸ್ಥಾನ ಸಿಕ್ಕಿದೆ ಅಂತ ನಾವು ಹೇಳ್ಬೋದು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಮಾತನಾಡಿ, ಸತತವಾಗಿ ಮೂರನೇ ಬಾರಿಗೆ AICC ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ b m sandeep ಅವರಿಗೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇಂದು ಸನ್ಮಾನಿಸಿ ಅಭಿನಂದಿಸಲಾಯಿತು ಎಂದು ಹೇಳಿದರು.
ಏನು ಇವತ್ತು AICCಯ ಕಾರ್ಯದರ್ಶಿಗಳಾಗಿ ಮಹಾರಾಷ್ಟ್ರದಲ್ಲಿ ಮತ್ತೆ ಎರಡನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಸಂದೀಪ್ರವರಿಗೆ chikkamagaluru ಬ್ಲಾಕ್ ಕಾಂಗ್ರೆಸ್ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಷ್ಟೇ ಕಾರಣ ಇಷ್ಟೇ, ಇವತ್ತು ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂದೀಪ್ರವರು ಮಹಾರಾಷ್ಟ್ರಕ್ಕೆ ಮತ್ತೆ ಎರಡನೇ ಬಾರಿಯಾಗಿ ಉಸ್ತುವಾರಿಗಳಾಗಿ ನೇಮಕ ಮಾಡಿದಂಥ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಹಾಗೂ ಪ್ರಿಯಾಂಕಾ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರಿಗೆ ಹಾಗೂ ವೇಣುಗೋಪಾಲ್ರವರಿಗೆ ತುಂಬ ಹೃದಯ ಧನ್ಯವಾದ ಹೇಳೋಕ್ಕೆ chikkamagaluru ಬ್ಲಾಕ್ನಿಂದ ಇಷ್ಟಪಡ್ತಾ ಇದ್ದೇನೆ. ಕಾರಣ ಇಷ್ಟೇ, ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ.
ಗ್ಯಾರಂಟಿ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ಮಾತನಾಡಿ, AICC ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ನನ್ನ ಸ್ನೇಹಿತ ಚಿಕ್ಕಮಗಳೂರಿನ ಮನೆ ಮಗ b m sandeep ಅವರಿಗೆ ಶುಭ ಹಾರೈಸಿದರು.
ಆ AICCಗೆ chikkamagaluru ಜಿಲ್ಲೆಯಿಂದ ನನ್ನ ಸ್ನೇಹಿತ ಹಾಗೂ ಯುವ ನಾಯಕರಾಗಿ ಇಲ್ಲಿ ಬೆಳೆದಿರ್ತಕ್ಕಂಥ b m sandeep ರವರು ಕಾರ್ಯದರ್ಶಿಯಾಗಿ ಮೂರನೇ ಬಾರಿ ನೇಮಕಗೊಂಡಿದ್ದಾರೆ. AICCಯಲ್ಲಿ ಮೂರನೇ ಬಾರಿಗೆ ಅಥವಾ ಎರಡನೇ ಬಾರಿಗೆ ನೇಮಕ ಆಗ್ತಕ್ಕಂಥದ್ದೇ ಭಾಳ ದೊಡ್ಡ ಕೆಲಸ. ಆದರೆ ಮೂರನೇ ಬಾರಿ ನೇಮಕಗೊಂಡಿರ್ತಕ್ಕಂಥದ್ದು ಅಲ್ಲದೆ ಮಹಾರಾಷ್ಟ್ರಕ್ಕೆ ಎರಡನೇ ಬಾರಿ ಮತ್ತು ಅವರು ಉಸ್ತುವಾರಿಯಾಗಿ, ಕಳೆದ ಚುನಾವಣೆ ಸಂದರ್ಭದಲ್ಲೂ ಕೂಡ ಅವರು ಉಸ್ತುವಾರಿಯಾಗಿದ್ದರು ಮಲ್ಲಿಕಾರ್ಜುನ್ ಖರ್ಗೆ ಅವರೊಟ್ಟಿಗೆ. ಈಗ ಕೂಡ ರಮೇಶ್ ಚೆನ್ನಿತ್ತಾಲ ಅವರೊಟ್ಟಿಗೆ ಉಸ್ತುವಾರಿಯಾಗಿ ಮಹಾರಾಷ್ಟ್ರದಲ್ಲಿ ಅವಕಾಶವನ್ನು ಪಡ್ಕೊಂಡಿದ್ದಾರೆ. ಇದು ಅವರ ಸಂಘಟನಾ ಕೌಶಲ್ಯವನ್ನು ಮತ್ತು ಅತ್ಯಂತ ಶಿಸ್ತಿನಿಂದ ಪ್ರಾಮಾಣಿಕವಾಗಿ ಪಕ್ಷದೊಳಗೆ ಕೆಲಸ ಮಾಡಿದ್ರಿಂದ ಅದು ಸಾಧ್ಯ ಆಗಿದೆ ಅಂತೇಳಿ ನಾವಾದರೂ ಕೂಡ ಭಾವಿಸ್ತೀವಿ.
ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರು ಮಾತನಾಡಿ, ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರೊಂದಿಗೆ ಕೆಲಸ ಮಾಡುವ ಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ. ಅಂತಹ ಒಂದು ಭಾಗ್ಯ ನಮ್ಮ b m sandeep ಅವರಿಗೆ ಸಿಕ್ಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅವರ ಚಿಕ್ಕ ವಯಸ್ಸಿನಲ್ಲಿ ಇವತ್ತ 3 ಸರಿ ಇವತ್ತ AICC ಇವತ್ತ ಪ್ರಧಾನ ಕಾರ್ಯದರ್ಶಿ ಆದಂಥದ್ದು ಹುಡುಗಟ್ಟಲ್ಲ. ಅವರ ನಡತೆ, ಅವ್ರು ಮಾಡಿದಂಥ ಸಲಹೆ, ಅವ್ರು ಕೆಲಸ ಮಾಡಿದಂಥ ಒಂದು ಕಾಂಗ್ರೆಸ್ಸಿನ ಒಂದು ಬದುಕು ಅವ್ರು ಇವತ್ತು ಮನೆಗಾಣ್ತಾ ಇದೆ. ಹಾಗಾಗಿ ಅವರ ಶಕ್ತಿಯನ್ನು ತುಂಬಲಿ, ಅವರಿಗೆ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯ ಸಾಥಿ ಸಿಕ್ಕಲಿ, ಇನ್ನು ಮುಂದೆ ಉತ್ತಮದ ಅಧಿಕಾರಕ್ಕೆ ಹೋಗಲಿ ಅಂತ ನಾವು ಹಾರೈಸ್ತಿದ್ದೇವೆ.
ಕಾರ್ಯಕ್ರಮದಲ್ಲಿ ತನೋಜ್ ಕುಮಾರ್, ಅನಿಲ್ ಕುಮಾರ್, ಮುನೀರ್ ಅಹಮದ್, ಜಗದೀಶ್, ಸುರೇಶ್, ಹುಣಸೆಮಕ್ಕಿ ಲಕ್ಷ್ಮಣ್, ಶಿವಣ್ಣ, ಜಗದೀಶ್, ಸುಮಂತ್, ಪ್ರಜ್ವಲ್, ಲಾಕೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.